ದಿನಾಂಕ 23/1/2025ರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಉಗ್ರ ಹೋರಾಟ ಯೆನ್ ವೆಂಕಟೇಶ್ ಹೆಳಿಕೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸುತ್ತೇವೆ. ಎಲ್ಲ ಜಿಲ್ಲೆಯಿಂದ ಜನ ಸೇರುತ್ತೇವೆ ಹಾಗೂ ಗದಗ ಜಿಲ್ಲೆಯಿಂದ ಸುಮಾರು 500 ಜನ ಹೋಗುತ್ತಿದ್ದೇವೆ ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ಮುಂಜಾನೆಯ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ನಾವು ಬಲಿಷ್ಠ ಭಾರತವನ್ನು ಕಟ್ಟಬೇಕು ಎನ್ನುವ ಕಲ್ಪನೆಯೊಂದಿಗೆ ಸಂವಿಧಾನವನ್ನು ರಚನೆ ಮಾಡಿಕೊಂಡು ಆ ಸಂವಿಧಾನದ ಅಡಿಯಲ್ಲಿ, ನೆರಳಿನ ಅಡಿಯಲ್ಲಿ ನಾವು ಬದುಕನ್ನು ಕಟ್ಟಿಕೊಳ್ತಾ ಇದ್ದೇವೆ. ಇಂತಹ ಸಂವಿಧಾನವನ್ನು ನೀಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ತುಂಬಾ ಅವಮಾನಕರವಾಗಿ ಮಾತನಾಡಿರ್ತಕ್ಕಂಥ ಕೇಂದ್ರದ ರಕ್ಷಣಾ ಸಚಿವ ಅಮಿತ್ ಶಾ, ಗೃಹ ಸಚಿವ ಅಮಿತ್ ಶಾ ರವರ ನೀತಿಯನ್ನು ಖಂಡಿಸಿ, ಅವರು ಅಖಂಡ ಭಾರತ ದೇಶದ ಪ್ರಜೆಗಳಿಗೆ, ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕ್ಷಮೆಯನ್ನು ಕೋರಬೇಕು, ಅವರ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಬೇಕು. ಮುಂದಿನ ದಿನಗಳಲ್ಲಿ ಅವರು ಜನಪ್ರತಿನಿಧಿಯ ಸ್ಥಾನಕ್ಕೆ ಸ್ಪರ್ಧಿಸುವ ಅವಕಾಶವನ್ನು ರದ್ದು ಮಾಡಬೇಕು, ಅವರಿಗೆ ಯಾವುದೇ ರೀತಿಯ ಜನಪ್ರತಿನಿಧಿಯಾಗುವ ಅವಕಾಶವನ್ನು ಕಲ್ಪಿಸಿಕೊಡಬಾರದು ಅನ್ನತಕ್ಕಂಥ ಸಂದೇಶವನ್ನ ಇಟ್ಟುಕೊಂಡು ನಾವು ದಿನಾಂಕ 23/1/25ರಂದು ನಾವು ರಾಜ್ಯ ಮಟ್ಟದಲ್ಲಿ ದಲಿತ ಚಳವಳಿಯ ಎಲ್ಲ ಗುಂಪುಗಳು ಒಗ್ಗಟ್ಟಾಗಿ ಅವರ ವಿರುದ್ಧ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಗದಗ ಜಿಲ್ಲೆಯಿಂದಲೂ ಸಹ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳಾಗಿರ್ತಕ್ಕಂಥ ನಾವು ಸುಮಾರು 500 ಜನ ನಮ್ಮ ಗದಗ ಜಿಲ್ಲೆಯಿಂದ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು. ಈ ಅಮಿತ್ ಶಾ ಅವರವರ ದೇಶ ವಿರೋಧಿ ನೀತಿಯನ್ನ, ದೇಶ ವಿರೋಧಿ ಹೇಳಿಕೆಯನ್ನ, ಪ್ರಜಾಪ್ರಭುತ್ವ ವಿರೋಧಿ ಮನಸ್ಸನ್ನ ಖಂಡಿಸಿ ನಾವು ಅವರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀರಿ. ಈ ಪ್ರತಿಭಟನೆಗೆ ತಮ್ಮ ಸಹಕಾರ ಬೇಕು. ತಾವು ಮಾಧ್ಯಮದ ಮೂಲಕ ಉತ್ತಮವಾದ ಪ್ರಚಾರವನ್ನ ನೀಡುವ ಮೂಲಕ ಬಲಿಷ್ಠ ಭಾರತವನ್ನು ಕಟ್ಟತಕ್ಕಂತ ನೀವು ಹಾರೈಸಬೇಕು. ನಮ್ಮ ವಿಚಾರಗಳಿಗೆ ಸ್ಪಂದಿಸುವ ಮೂಲಕ ನಾವು ನೀವು ಎಲ್ಲ ಕೂಡಿ ಒಂದು ಬಲಿಷ್ಠ ಭಾರತವನ್ನ ಕಟ್ಟೋಣ ಅಂತಕ್ಕಂಥ ಸಂದೇಶವನ್ನ ತಮಗೆ ತಿಳಿಸುತ್ತಾ, ನಾವು ಏನು ಈ ನಾಳೆ 22ನೇ ತಾರೀಕು ರಾತ್ರಿ ಗದಗನ್ನ ಬಿಟ್ಟು 23ನೇ ತಾರೀಕು ಮುಂಜಾನೆ ನಾವು ಬೆಂಗಳೂರಿಗೆ ಸೇರಿ ಆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದೀರಿ.
ಬೆಂಗಳೂರಲ್ಲಿ ಎಲ್ಲಿ ಮಾಡ್ತೀರಿ?
ಪ್ರತಿಭಟನೆ.
ಅದೇ ಎಲ್ಲಿ ಮಾಡ್ತೀರಿ?
Freedom park.
ಮಾಧ್ಯಮದ ಉಳ್ಳತಕ್ಕಂಥ ವೆಂಕಟೇಶಯ್ಯನವರು, ಕೆರಗೋಡು ಬಣದ ಜಿಲ್ಲಾ ಸಂಚಾಲಕರು ಏನು ತಮ್ಮ ಮುಂದೆ ವಿಷಯವನ್ನು ಹೇಳಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಮ್ಮ ನಾಗವಾರ ಬಣದ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಕೆಲವು ಪ್ರಕಾಶ್ರವರು ಹಾಗೂ ಸಾಗರ ಬಣದ ನಾವು ಕೂಡ ಅದಕ್ಕೆ ಬೆಂಬಲವನ್ನು ಕೊಟ್ಟಿದ್ದೇವೆ. ಗದಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೆರಗೋಡು ಬಣ ಮತ್ತು ನಾಗವಾರ ಬಣ ಮತ್ತು ಸಾಗರ ಅವರ ಬಣಗಳು ಎಲ್ಲರೂ ಸೇರಿ, ಇದು ಕೇವಲ ಗದಗ ಜಿಲ್ಲೆದಲ್ಲ, ಬೆಂಗಳೂರಲ್ಲೂ ಕೂಡ ಐಕ್ಯ ಹೋರಾಟ ಸಮಿತಿ ಎಲ್ಲ ಬಣಗಳು ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಈ ಕಾರ್ಯಕ್ರಮಕ್ಕೆ ಗದಗ ಜಿಲ್ಲೆಯಿಂದ 500ರಿಂದ 600 ಜನ ಗದಗದಿಂದ ನಾವೆಲ್ಲ ಬೆಂಗಳೂರಲ್ಲಿ ಪಾಲ್ಗೊಳ್ತಾ ಇದ್ದೀವಿ ಕಾರ್ಯಕ್ರಮಕ್ಕೆ. ಕಾರ್ಯಕ್ರಮ ದಿನಾಂಕ 23 ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು. ಈ ಕಾರ್ಯಕ್ರಮಕ್ಕೆ ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸಿ ಗದಗ ಜಿಲ್ಲೆಯಿಂದ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ ಅಂತ ತಮ್ಮ ಮುಂದೆ ಹೇಳಕ್ಕೆ ಇಚ್ಛಪಡ್ತೇನೆ.
ಬೇರೆ.
ಸಹಯೋಗದಲ್ಲಿ ಇವತ್ತು ಸಂವಿಧಾನ ವರ್ಸಸ್ ಮನುವಾದ, ಇದು ನಿರ್ಣಾಯಕ ಸಮಯ. ಯಾಕಂದ್ರೆ ಇವತ್ತು ನಾವು ರಾಜ್ಯ ಮಟ್ಟದಲ್ಲಿ ಏನು ಗೃಹ ಮಂತ್ರಿ ಅಮಿತ್ ಶಾ ಅವರು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ, ಅದನ್ನ ಖಂಡಿಸಿ ಈಗಾಗಲೇ ನಾವು ಗದಗ ಜಿಲ್ಲೆಯಾದ್ಯಂತ ನಾವು ಹೋರಾಟ ಮಾಡಿದ್ದೀವಿ. ಅದೇ ರೀತಿ ಕೊಪ್ಪಳ ಜಿಲ್ಲಾದ್ಯಂತ ಹೋರಾಟ ಆಗ್ತಾ ಇದೆ. ಅದೇ ರೀತಿ ಇವತ್ತು ಹುಬ್ಳಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಇಡೀ ರಾಜ್ಯಾದ್ಯಂತ ನಾವೇನು ಎಲ್ಲ ದಲಿತ ಮುಖಂಡರು, ದಲಿತ ಸಂಘರ್ಷ ಸಮಿತಿ ಸಹಯೋಗದಲ್ಲಿ ನಾವೇನು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ, ಅವೆಲ್ಲ ಮುಖಂಡರು ಸೇರ್ಕೊಂಡು ಇವತ್ತು ಬೃಹತ್ ಪ್ರತಿಭಟನೆ ಮಾಡೋಕೆ ಅಂತಿಮ ಹಣಾಹಣಿಗೆ ಸನ್ನಿಧರಾಗೋಣ ಅಂತೇಳಿ ನಾವು ಹೋಗ್ತಾ ಇದ್ದೀವಿ. ಅದೇ ರೀತಿ ಮನುವಾದಿಗಳ ಸೊಗಡನ್ನ ಅಡಗಿಸೋಣ, ಅವರ ಸೊಕ್ಕನ್ನ ಅಡಗಿಸೋಣ ಅಂತ ನಾವು ಅನ್ಕೊಂಡು ಇವತ್ತೇನು ನಾವೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಾದಂತ ನಾವೆಲ್ಲರೂ ಒಕ್ಕಟ್ಟಾಗಿ ಒಂಗೂಡಿ ಏನು ಎಲ್ಲ ದಲಿತ ಸಮೂಹ ಸಂಘಟನೆಗಳು ಒಂದಾಗಿ ಇವತ್ತು 22ನೇ ತಾರೀಕು ಸಾಯಂಕಾಲ.